Kodagu Dhwani digital media, ಇದು ಕೊಡಗಿನ number one YouTube channel.
ಅವರಿಗೆ ಪ್ರತಿ ಬಾರಿ ಒಂದೊಂದು ಇಶ್ಯೂಲ್ಲಿ ತಾವು ಟಾರ್ಗೆಟ್ ಆಗ್ತಿದೆ. ರಾಜ್ಯದಲ್ಲಿ ಯಾವ ಭಾಗದಲ್ಲಿ ಆ ಥರ ಪ್ರತಿಭಟನೆ ಆಗ್ತಿಲ್ಲ, ಇದು ಯಾಕೆ ಸರ್ ಈ ಈ ಜಿಲ್ಲೆ?
ಅಲ್ಲ, ನಾನು ಬರೀ ಇದು ಜಿಲ್ಲೆನಲ್ಲಿ ಮಾಡ್ತಾಯಿದ್ದಾರೆ ಇವರು ಅಂತ ಎನ್ಸ್ಕೊಂಡಿದ್ದೆ. ಆದರೆ ಇವತ್ತು ಅದು ರಾಜ್ಯದಲ್ಲೂ ಮಾಡ್ತಾಯಿದ್ದಾರೆ, ರಾಷ್ಟ್ರದಲ್ಲೂ ಮಾಡ್ತಾಯಿದ್ದಾರೆ. ಅದರಿಂದ ಬಹುಶಃ ಅವರು ನನ್ನ ಬಿ ಜೆ ಪಿ ಅವ್ರಿಗೆ ನನ್ನನ್ನು ಗುರುತಿಸಿದ್ದಾರೆ. ಅವರು ನನ್ನ ಇಲ್ಲಿರುವ ಬೆಳೀತಾ ಇರುವಂಥ ನಾಯಕತ್ವವನ್ನು ಗುರುತಿಸಿದ್ದಾರೆ ಅಂತ ಅನಿಸ್ತದೆ ನನಗೆ. ಆದರೆ ಒಂದು ವಿರೋಧ ಪಕ್ಷದಲ್ಲಿ ಇರುವಂಥ ಪಕ್ಷ ಜವಾಬ್ದಾರಿಯಾಗಿ ನಡ್ಕೋಬೇಕು. ಅವರಲ್ಲಿರುವಂಥ ಕೆಲವು ಕಾರ್ಯಕರ್ತರು ಯಾವ ರೀತಿ ಮಾತಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಅದನ್ನು ಜನ ಕೂಡ ಒಪ್ಪಲ್ಲ. ಇವತ್ತು ಜನ ಅತಿ ಹೆಚ್ಚು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅದು ಅವ್ರ ಕೈನಲ್ಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಮತ್ತು ಇಲ್ಲಿ ಆಗ್ತಾ ಇರುವಂಥ ಅಭಿವೃದ್ಧಿ ಏನಿದೆಯಲ್ಲ, ಈ ಅಭಿವೃದ್ಧಿಯನ್ನು ಅವ್ರು ಸಹಿಸ್ಕೊಳ್ತಾ ಇಲ್ಲ ಅಂತ ಅರ್ಥ. ಜನಪರವಾದಂಥ ನೀತಿಗಳು ಅವ್ರಿಗೆ ಬೇಕಾಗಿಲ್ಲ. ದ್ವೇಷದ ರಾಜಕಾರಣ, ಭಾವನೆಗಳ ರಾಜಕಾರಣ, ಧರ್ಮದ ರಾಜಕಾರಣ ಇವತ್ತೇನು ಆಗ್ತಾಯಿಲ್ಲ. ಅದರಿಂದ ಅವರು ನೊಂದಿದ್ದಾರೆ, ಅಭಿವೃದ್ಧಿಯನ್ನು ನೋಡ್ತಾ ಇಲ್ಲ. ಅದರಿಂದ ಈ ಅಭಿವೃದ್ಧಿ ಪರವಾಗಿ ನನ್ನ ಕಾರ್ಯಚಟುವಟಿಕೆಗಳು ಮುಂದುವರಿತದೆ. ಅವರು ಮಾಡುವಂಥ ಎಲ್ಲ ತೇಜೋವಧೆಯ ಮಾತುಗಳಿಗೆ ನನ್ನ ಉತ್ತರ ಅಭಿವೃದ್ಧಿ ಮೂಲಕ ನೀಡ್ತೀನಿ.
ಸರ್, ಬಜೆಟಲ್ಲಿ ಕೊಡಗಿಗೆ ಒಂದಷ್ಟು ಹೆಚ್ಚಿನ ಅನುದಾನ ಸಿಕ್ಕಿದ್ರು ಸಹ ಬಜೆಟಲ್ಲಿ ಏನು ಕೊಡಲಿಲ್ಲ, ಪೊನ್ನಣ್ಣವ್ನು ಹೇಳ್ತಾ ಇರಲಿಲ್ಲ.
ಅದು ಹೇಳ ಹೇಳಬೇಕು ಅಂತ ಅವರು ಸಿ ಅವರು ಆ ಥರ ಅವ್ರಿಗೆ ಒಂದು ತರಬೇತಿ ಆಗಿಬಿಟ್ಟಿದೆ. ಎರಡೇ ಅವರು ಏನೂ ತರಲಿಲ್ಲ ಪೊನ್ನಣ್ಣ, ಏನೂ ತರಲಿಲ್ಲ ಪೊನ್ನಣ್ಣ, ಇದು ಚುನಾವಣೆಯಿಂದ ಇದು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಮುಖ್ಯ. ಜನ ಯಾರ ಜೊತೆ ಇದ್ದಾರೆ ಅಂತೇಳಿ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಮತ್ತು ಒಂದು ಆಯಾವ್ಯಾಮವನ್ನು ಕೊಟ್ಟಾಗ ಅದು ದಾಖಲೆ, ಅದು ಪುಸ್ತಕ ಅಲ್ಲೇ ಇರ್ತದೆ. ಅದರಿಂದ ಅವ್ರು ಕೊಟ್ಟಂಥದ್ದು ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತು ದಯವಿಟ್ಟು ತೆಗೆದು ಓದಲಿ ಅಂತ ಹೇಳ್ತೀನಿ. ಅವ್ರು ಓದಿಲ್ಲ ಅಂತ ಹೇಳಿದ್ರೆ ಬರೋ ವಾರ ನಾನು ಪತ್ರಿಕಾಗೋಷ್ಠಿಯನ್ನು ಕರೆದು ನಾನೇ ಓದಿ ಜನರಿಗೆ ತೋರಿಸ್ತೀನಿ. ಅವರ ಆಯಾವ್ಯಾಮ ಪುಸ್ತಕದಲ್ಲಿ ಕೊಡಗಿನ ಉಲ್ಲೇಖ ಎಷ್ಟು ಬಾರಿ ಆಗಿದೆ, ನಾವು ಮಾಡಿರೋದ್ರಲ್ಲಿ ಎಷ್ಟು ಬಾರಿ ಆಗಿದೆ, ಏನು ಕೊಟ್ಟಿದ್ದೀವಿ ಅಂತ. ಇದು ಆಯಾವ್ಯಾಮದಲ್ಲಿ ಕೊಟ್ಟಿರುವಂಥದ್ದು. ಯಾವ ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿಗಿರ್ಬೋದು, ಆನೆ ಮಾನವ ಸಂಘರ್ಷಕ್ಕಿರ್ಬೋದು, ಇದೆಲ್ಲವನ್ನೂ ಕೂಡ ಕೊಟ್ಟಿರುವಂಥದ್ದು ಯಾವ್ಯಾವ ಇದಲ್ಲದೆ ಇದಕ್ಕಿಂತ ಮೊದಲೇ, ಈ ಮಾರ್ಚ್ ತಿಂಗಳಿಗಿಂತ ಮೊದಲೇ ಎಷ್ಟು ದೊಡ್ಡ ಪ್ರಮಾಣದ ಅನುದಾನವನ್ನು ಸರ್ಕಾರ ವಿಶೇಷವಾಗಿ ವಿರಾಜಪೇಟೆ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳೋದನ್ನು ಕೂಡ ಬಿಡುಗಡೆ ಮಾಡ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.